ಶೀತಲ್ಗೆ ಪ್ರೀತಿಯಿಂದ ಮೆಸೇಜ್ ಕಳುಹಿಸಿದ ನಂತರ ಅಶ್ವಿನ್ ತನ್ನ ಹಾಸಿಗೆಯಿಂದ ಮೇಲೆದ್ದ. ಚಳಿಗಾಲದ ಚಳಿ ಬೆಳಿಗ್ಗೆಯೂ ಕೂಡ ಅಷ್ಟೇ ಇರುತ್ತಿತ್ತು. ಬೆಚ್ಚಗೆ ಇದ್ದು ಬಿಟ್ಟರೆ ಸಾಕೆನಿಸುವಷ್ಟು ಮೈಯನ್ನು ಕೊರೆಯುತ್ತಿತ್ತು. ಆದರೆ ಅಶ್ವಿನ್ ಹಾಗೆ ಮಲಗಲು ಸಾಧ್ಯವಿಲ್ಲ. ಅವನು ಹಸುಗಳಿಗೆ ನೀರುಣಿಸಲು ಅವುಗಳ ಬಳಿಗೆ ಹೋಗಬೇಕಾಗಿತ್ತು. ಸಂಪ್ರದಾಯಬದ್ಧ ಬ್ರಾಹ್ಮಣ ಕುಟುಂಬ ಕಾಮಧೇನು ಪೂಜೆ ಮುಗಿಸಿದ ಮೇಲೆಯೇ ಉಳಿದದ್ದೆಲ್ಲ. ಅಶ್ವಿನ್ ತನ್ನ ಕುಟುಂಬದವರೊಂದಿಗಿನ ನಿರಂತರ ಭಿನ್ನಾಭಿಪ್ರಾಯದಿಂದಾಗಿ ಕಳೆದ ಕೆಲವು ದಿನಗಳಿಂದ ತಿಂಡಿ ತಿನ್ನದೆ ಮನೆಯಿಂದ ಹೊರಟು ಬಿಡುತ್ತಿದ್ದನು. ಇಂದು ಕೂಡ ಹಾಗೆಯೇ ಆಗಿತ್ತು. ಅಶ್ವಿನ್ ರೆಡಿಯಾಗಿ ಮನೆಯಿಂದ ಹೊರಡಲು ತನ್ನ ರೂಮಿನಿಂದ ಹೊರಗೆ ಬಂದನು. ಹಾಲ್ನಲ್ಲಿ ಊಟದ ಟೇಬಲ್ ಬಳಿ ಎಲ್ಲರೊಂದಿಗೂ ಕುಳಿತಿದ್ದ ಸುಮಂಗಲ, ನೀನು ಇವತ್ತು ಸ್ವಲ್ಪ ಲೇಟಾಗಿ ಹೋಗು, ಇವತ್ತು ಕೆಲವೊಂದಷ್ಟು ಶಾಸ್ತ್ರಗಳಿವೆ ಎಂದರು. ಆದರೆ ಅಶ್ವಿನ್ ಏನೂ ಹೇಳದೆ ಹೊರಟು ನಿಂತಾಗ ವಂಶಿ ಚಕ್ರವರ್ತಿ, ನಿನ್ ತಾಯಿ ಹೇಳಿದ್ದು ನಿನಗೆ ಕೇಳಿಸ್ಲಿಲ್ವಾ ಎಂದು ಕೋಪದಲ್ಲಿ ಹೇಳಿದರು. ಅಶ್ವಿನ್ ನಿಂತು, ನಾನೆಲ್ರಿಗೂ ಅದೇ ಹೇಳ್ತಾ ಇದ್ದೀನಿ, ನಾನು ಈ ಮದುವೆ ಮಾಡ್ಕೊಳ್ಳೋದಿಲ್ಲ, ನಾನು ಈ ಮದುವೆನೇ ಆಗಲ್ಲ ಅಂದಮೇಲೆ ಈ ಶಾಸ್ತ್ರಗಳೆಲ್ಲ ಏಕೆ? ತಲೆ ಬಗ್ಗಿಸಿ ನಿಂತು ಕೇಳಿದನು. ಸುಮಂಗಲ ಎದ್ದು ನಿಂತವರು, ನಿನಗೇನು ಹುಚ್ಚಿಡ್ದಿದ್ಯಾ? ಆಗ್ಲೇ ಸಂಬಂಧಿಕರೆಲ್ಲ ಬರ್ತಾ ಇದ್ದಾರೆ, ನಾವು ಅವ್ರ ಹತ್ರ ಏನು ಹೇಳೋದು? ತರಾಟೆಗೆ ತೆಗೆದುಕೊಂಡರು. ಅವರಿಗೆಲ್ಲ ಸತ್ಯನೇ ಹೇಳಿ, ಮುಲಾಜಿಲ್ಲದೆ ಹೇಳಿದನು ಅಶ್ವಿನ್. ಅಷ್ಟರಲ್ಲಿ ದೇವಿ ಶಂಕರ್ ಅಶ್ವಿನ್ ಎಂದು ಗದರಿದರು. ಅಶ್ವಿನ್ ತನ್ನ ನೋಟವನ್ನು ಕೆಳಗಿಳಿಸಿ, ಕ್ಷಮಿಸಿ ತಾತ, ಆದರೆ ನಾನು ಈ ಮದುವೆನ ಮಾಡ್ಕೊಳ್ಳೋದಿಲ್ಲ ಎಂದು ಹೇಳಿದನು. ಹೀಗೆ ಹೇಳಿದವನೇ ಅಲ್ಲಿ ನಿಲ್ಲದೆ ಮನೆಯಿಂದ ಹೊರಟು ಹೋದನು. ಭಾವನಾಗೂ ಕೂಡ ಅದೇ ಶಾಸ್ತ್ರಗಳಿದ್ದವು. ಹಾಗಾಗಿ ಬಂದ ನೆಂಟರುಗಳ ಮುಂದೆ ಅವಳ ಬಳಿ ಮಾತನಾಡುವುದು, ಚರ್ಚಿಸುವುದು ಅಶ್ವಿನ್ಗೆ ಸರಿ ಕಾಣಿಸಲಿಲ್ಲ. ಆದ್ದರಿಂದ ಅವನು ಆಶ್ರಮದ ಕಡೆಗೆ ಹೊರಟು ಹೋದನು. ಬೆಳಿಗ್ಗೆ ಮಧ್ಯಾಹ್ನವಾಯಿತು. ಅಷ್ಟೇ ವೇಗವಾಗಿ ಸಂಜೆ 4 ಗಂಟೆಯಾಗಿ ಹೋಗಿತ್ತು. ಅವನಿಗೆ ಮನೆಯಿಂದ ಫೋನ್ಗಳು ಬರುತ್ತಿದ್ದವು. ಆದರೆ ಅಶ್ವಿನ್ ಯಾವುದಕ್ಕೂ ಉತ್ತರಿಸಲಿಲ್ಲ. ಶೀತಲ್ ಮೆಸೇಜ್ ಬಂದಾಗ ಅಶ್ವಿನ್ ಆ ಮೆಸೇಜನ್ನು ಒಂದು ಕ್ಷಣ ನೋಡಿದವನು ನಂತರ ಭಾವನಾ ಜೊತೆ ಮಾತನಾಡಲು ಅವಳ ಮನೆಗೆ ಹೊರಟನು. ಶೀತಲ್ ಭಾವನಾ ಬಗ್ಗೆ ಅವನ ಬಳಿ ಹೇಳಿದ ಮೇಲೆ ಅಶ್ವಿನ್ ಯಾವುದೇ ಒತ್ತಡವಿಲ್ಲದೆ ಆರಾಮವಾಗಿದ್ದನು. ಆದರೆ ಭಾವನಾ ಏನಾದರೂ ತಪ್ಪು ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಅವನು ಅವಳೊಟ್ಟಿಗೆ ಮಾತನಾಡಬೇಕಾಗಿತ್ತು. ಮನೆಯ ಮರ್ಯಾದೆ ಒಂದು ತಪ್ಪು ನಿರ್ಧಾರದಿಂದ ಅದು ಜನರ ಬಾಯಿಗೆ ತುತ್ತಾಗಬಾರದು ಎನ್ನುವ ಕನ್ಸನ್ ಅವನದು. ಅದಕ್ಕಾಗಿಯೇ ಶೀತಲ್ ಮತ್ತು ಅವನ ಪ್ರೀತಿಯಲ್ಲೂ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡಿರಲಿಲ್ಲ. ಸ್ವಲ್ಪ ಸಮಯದ ನಂತರ ಅಶ್ವಿನ್ ಕಾರು ಭಾವನಾ ಮನೆಯ ಮುಂದೆ ನಿಂತಿತು. ಅವನು ನಿರೀಕ್ಷಿಸಿದಂತೆ ಮನೆಯಲ್ಲಿ ಯಾವುದೇ ಅತಿಥಿಗಳು ಇರಲಿಲ್ಲ. ಶಾಸ್ತ್ರಗಳು ಮುಗಿದಿದ್ದ ಕಾರಣ ಎಲ್ಲರೂ ಹೊರಟು ಹೋಗಿದ್ದರು.
ಅಶ್ವಿನ್ ಮನೆಯೊಳಗೆ ಕಾಲಿಟ್ಟ ಕೂಡಲೇ ಸಂಗಮ್ ಅವನನ್ನು ನೋಡಿ ಖುಷಿಪಟ್ಟರು. ಹೇ ಅಶ್ವಿನ್, ಏನು ನೀನ್ ಬಂದ್ಬಿಟ್ಟಿದ್ಯಾ? ಅಚ್ಚರಿಯಿಂದ ಕೇಳಿದರು. ಅಶ್ವಿನ್ ಎಂದಿನಂತೆ ಸಂಗಮ್ ಅವರ ಕಾಲುಗಳನ್ನು ಮುಟ್ಟಿ ನಮಸ್ಕರಿಸಿದವನು, ಹೌದು ಅಂಕಲ್, ಚೆನ್ನಾಗಿದ್ದೀರಾ? ಔಪಚಾರಿಕವಾಗಿ ಕೇಳಿದನು. ಸಂಗಮ್ ತಕ್ಷಣ ಭಾವಿ ಅಳಿಯನನ್ನು ಕೂರಿಸಿ ಊರ್ಮಿಳಾರನ್ನು ಕರೆದನು. ಅಶ್ವಿನ್ ಮದುವೆಗೆ ಮೊದಲು ಮನೆಗೆ ಬಂದಿರುವುದು ಸಂಗಮ್ ಮತ್ತು ಊರ್ಮಿಳಾ ಇಬ್ಬರಿಗೂ ವಿಚಿತ್ರವೆನಿಸಿತ್ತು. ಆದರೆ ಅವರು ಮುಖದಲ್ಲಿ ತೋರಗೊಡದೆ ಅಶ್ವಿನ್ ಜೊತೆ ಮಾತಿಗಿಳಿದು ಕುಳಿತರು. ಅಂದಹಾಗೆ ನೀವು ಈಗ ಭಾವನಾಳನ್ನ ನೋಡೋ ಹಾಗಿಲ್ಲ, ಮದುವೆ ನಂತರನೇ ನಿಮ್ಮ ಅವಳ ಭೇಟಿ ಎಂದು ಹೇಳಿ ನಕ್ಕರು ಸಂಗಮ್. ಸಂಗಮ್ ಅವರ ಮುಖದಲ್ಲಿನ ಸಂತೋಷವನ್ನು ನೋಡಿ ಅಶ್ವಿನ್ ಒಂದು ಕ್ಷಣ ಹೆಜ್ಜೆಯನ್ನು ಹಿಂದೆ ಇಟ್ಟನು. ಆದರೆ ಅವನು ಈಗ ಸರಿಯಾದ ನಿರ್ಧಾರ ಮಾಡಲೇಬೇಕಾಗಿತ್ತು. ಹಿಂಜರಿಕೆಯನ್ನು ನಿವಾರಿಸಿಕೊಳ್ಳುತ್ತಾ, ಆದರೆ ನಾನೀಗ ಅವಳ ಜೊತೆ ಮಾತಾಡಲೇಬೇಕಿದೆ, ಪ್ಲೀಸ್ ಎಂದು ಕೇಳಿಕೊಂಡನು. ಇದ್ದಕ್ಕಿದ್ದಂತೆ ಸಂಗಮ್ ಅವರ ಮುಖದಲ್ಲಿನ ಭಾವ ಬದಲಾಯಿತು. ಆದರೆ ಅದನ್ನು ತೋರಗೊಡದೆ ಮುಖದ ತುಂಬ ನಗುವನ್ನು ತಂದುಕೊಂಡು, ಯಾಕೆ ಮಾತಾಡಬಾರ್ದು, ನೀವಿಬ್ರು ಈಗ ದೊಡ್ಡೋರಾಗಿದ್ದೀರಿ ಕಣಯ್ಯ, ಅದಕ್ಕೂ ಒಂದು ಕೈ ಮುಂದೆ ಹೋಗಿ ನೀವಿಬ್ರು ಮದುವೆ ಆಗ್ತಾ ಇದ್ದೀರಿ ಎಂದು ತಮ್ಮ ದೊಡ್ಡ ದನಿಯಲ್ಲಿ ನಕ್ಕರು. ಆದರೆ ಈ ಟೈಮಲ್ಲಿ ಮೀಟ್ ಮಾಡೋದು ಬೇಡ, ಊರ್ಮಿಳಾ ನಗುತ್ತಾ ಹೇಳಿದರು. Only 5 minutes aunty, innocent ಮುಖ ಮಾಡಿ ಕೇಳಿಕೊಂಡನು. ಸಂಗಮ್ ಮಧ್ಯ ಬಂದು, ಹೇ, ಅವನೇನಾದರೂ ಇಂಪಾರ್ಟೆಂಟ್ ವಿಷಯದ ಬಗ್ಗೆ ಮಾತಾಡ್ಬೋದು ಅನ್ಸುತ್ತೆ, ಹೋಗು ಭಾವನಾನ ಕರಿ ಹೋಗು ಹೆಂಡತಿಗೆ ಹೇಳಿದರು. ಊರ್ಮಿಳಾಗೆ ಇಷ್ಟವಿಲ್ಲದಿದ್ದರೂ ಗಂಡನ ಮಾತಿಗೆ ವಿರುದ್ಧವಾಗಿ ಹೇಳಲಾಗದೆ ಭಾವನಾ ಕೋಣೆಯ ಕಡೆಗೆ ಹೋದರು. ಸಂಗಮ್ ಅಶ್ವಿನ್ಗೆ ಕಾಫಿ ಅಥವಾ ಟೀ ಏನು ತಗೋತೀಯಾ ಎಂದು ಕೇಳಿದಾಗ, ನನಗೇನು ಬೇಡ ಅಂಕಲ್ ಎಂದು ನಿರಾಕರಿಸಿ ಭಾವನಾಳನ್ನು ನಿರೀಕ್ಷಿಸುತ್ತಾ ಕುಳಿತನು. ಕೆಲವು ನಿಮಿಷಗಳು ಕಳೆದಿರಬೇಕು. ಊರ್ಮಿಳಾ ಕಿಟಾರನೆ ಕಿರುಚಿಕೊಂಡರು. ಅದನ್ನು ಕೇಳಿಸಿಕೊಂಡ ಅಶ್ವಿನ್ ಮತ್ತು ಸಂಗಮ್ ಅವರೆಡೆಗೆ ಓಡಿ ಬಂದರು. ಅವರು ರೂಮನ್ನು ತಲುಪಿಸಿದ ತಕ್ಷಣ ಅಲ್ಲಿನ ಸ್ಥಿತಿಯನ್ನು ಕಂಡು ಅವರಿಗೆಲ್ಲ ಆತಂಕ, ಭಯ, ಅಚ್ಚರಿ ಮಿಶ್ರಭಾವಗಳಾಗಿದ್ದವು. ಮಂಚದ ಮೇಲೆ ಮಲಗಿರುವ ಭಾವನಾ ಅವಳ ಕೈಯನ್ನು ಕತ್ತರಿಸಿಕೊಂಡಿದ್ದಳು. ಅಶ್ವಿನ್ ತಕ್ಷಣ ಮುಂದೆ ಬಂದು ಭಾವನಾಳನ್ನು ತನ್ನ ಮಡಿಲಲ್ಲಿ ಎತ್ತಿಕೊಂಡನು. ಊರ್ಮಿಳಾ ಅಳಲು ಶುರು ಮಾಡಿದರು. ಭಾವನಾಳನ್ನು ತನ್ನ ಕೈಗಳಲ್ಲಿ ಎತ್ತಿಕೊಂಡ ಅಶ್ವಿನ್ ಹೊರಗೆ ಓಡಿದನು. ಅವನ ಹಿಂದೆಯೇ ಊರ್ಮಿಳಾ ಕೂಡ ಓಡಿದರು. ಆದರೆ ಸಂಗಮ್ ಅವರ ಕಣ್ಣುಗಳು ಹಾಸಿಗೆಯ ಕೆಳಗೆ ಬಿದ್ದಿದ್ದ ಕಾಗದದ ತುಂಡಿನ ಮೇಲೆ ಬಿದ್ದವು. ಅದನ್ನು ಬಹುಶಃ ಭಾವನಾನೇ ಬರೆದಿರಬಹುದು. ಅದನ್ನು ಎತ್ತಿಕೊಂಡು ತಮ್ಮ ಜೇಬಿನಲ್ಲಿ ಇಟ್ಟುಕೊಂಡವರು ಹೊರಗೆ ಓಡಿದರು.
ಸುಮಾರು 15 ನಿಮಿಷಗಳ ನಂತರ ಸಂಗಮ್, ಅಶ್ವಿನ್ ಮತ್ತು ಊರ್ಮಿಳಾ ಎಮರ್ಜೆನ್ಸಿ ವಾರ್ಡ್ನ ಹೊರಗೆ ಇದ್ದರು. ಊರ್ಮಿಳಾ ಸಂಗಮ್ ಅವರ ಭುಜದ ಮೇಲೆ ತಲೆ ಇಟ್ಟು ಬಿಕ್ಕುತ್ತಿದ್ದರು. ಭಾವನಾ ಇಷ್ಟು ದೊಡ್ಡ ಹೆಜ್ಜೆ ಇಡೋಕೆ ಕಾರಣ ಏನು? ಅದು ಅವಳ ಮದುವೆ. ಯಾವುದೇ ಹುಡುಗಿ ಆದರೂ ಇಂಥ ಕೆಲಸ ಮಾಡ್ತಾಳ? ಏನಾಯ್ತಂತ ಅಶ್ವಿನ್ ಹತ್ರ ಕೇಳ್ರಿ. ಭಾವನಾ ಹೀಗೆ ಮಾಡ್ಕೊಳ್ಳೋಕೆ ಅವನೇ ಕಾರಣ ಇರಬಹುದು. ನೊಂದ ತಾಯಿ ಹೃದಯ ಅಶ್ವಿನ್ ಮೇಲೆ ಅನುಮಾನ ಪಟ್ಟಿತ್ತು. ಸಂಗಮ್ ಹೆಂಡತಿಯನ್ನು ಸಮಾಧಾನಿಸುತ್ತಾ, ತಾಳ್ಮೆಯಿಂದ ಇರು, ಭಾವನಾಗೆ ಏನೂ ಆಗೋದಿಲ್ಲ. ಅಶ್ವಿನ್ಗೆ ಇದ್ರ ಬಗ್ಗೆ ಏನೂ ತಿಳಿದಿಲ್ಲ ಅನ್ಸುತ್ತೆ. ಸುಮ್ಮನೆ ಅವನನ್ನು ಪ್ರಶ್ನೆ ಮಾಡಿ ಅವನ ದೃಷ್ಟಿಲಿ ಅನುಮಾನ ಹುಟ್ಟಿಸೋದು ಸರಿಯಿಲ್ಲ. ಭಾವನಾಗೊಂದ್ಸಾರಿ ಪ್ರಜ್ಞೆ ಬರಲಿ, ಅವಳನ್ನೇ ಕೇಳೋಣ ಎಂದರು. ಸ್ವಲ್ಪ ಸಮಯದ ನಂತರ ಡಾಕ್ಟರ್ ಹೊರಗೆ ಬಂದಿದ್ದರು. ಅವರನ್ನು ನೋಡಿದ ಅಶ್ವಿನ್ ಅವರ ಬಳಿಗೆ ಓಡಿ ಹೋಗಿ, ಡಾಕ್ಟರ್ ಎಂದನು. ಡಾಕ್ಟರ್ ಅವನನ್ನು ನೋಡುತ್ತಾ, ಈಗಿನ ಜನ್ರೇಷನ್ ಹುಡುಗ ಹುಡುಗಿರಿಗೆ ಏನಾಗ್ತಿದೆ ಅಂತ ನನಗೆ ತಿಳಿತಾನೇ ಇಲ್ಲ. ಸ್ವಲ್ಪ ಉದ್ವೇಗ ಇದ್ರೆ ಏನು, ಅಷ್ಟಕ್ಕೆ ಆತ್ಮಹತ್ಯೆ ಮಾಡ್ಕೊಂಡು ಬಿಡ್ಬೇಕಾ ವಿಷಾದಿಸಿದರು. ಡಾಕ್ಟರ್, ಏನು ಹೇಳ್ತಾ ಇದ್ದೀರಾ? ಸಂಗಮ್ ಅವರ ಬಳಿಗೆ ಬಂದು ಕೇಳಿದರು. ದೇವರು ಅವ್ರ ಬಲ್ಭಾಗದಲ್ಲಿದ್ರು ಅನ್ಸುತ್ತೆ, ಗಾಯ ತುಂಬ ಆಳವಾಗಿಲ್ಲ, ಇನ್ನೇನು ಅವರಿಗೆ ಪ್ರಜ್ಞೆ ಬರ್ತಿದೆ. ಅವ್ರಿಗೆ ಮದುವೆ ನಿಶ್ಚಯ ಆಗಿದೆಯಾ ಎಂದು ಕೇಳಿದರು. ಇಷ್ಟೊತ್ತು ಸೆರಗನ್ನು ಬಾಯಿಗೆ ಹಿಡಿದು ಬಿಕ್ಕುತ್ತಿದ್ದ ಊರ್ಮಿಳಾ, ಹೌದು ಡಾಕ್ಟರ್ ಎಂದು ಮೆಲ್ಲಗೆ ಉಸುರಿದರು. ಅಶ್ವಿನ್ ಚಿಂತೆಯಿಂದ ನಿಂತಿರುವುದನ್ನು ನೋಡಿದ ಡಾಕ್ಟರ್, ನೀವವ್ರ ಭಾವಿ ಪತಿನಾ ಎಂದು ಕೇಳಿದರು. ಅಶ್ವಿನ್ ಗೊಂದಲದಿಂದ ಅವರೆಡೆಗೆ ನೋಡಿದವನು ಸಂಗಮ್ ಅವರತ್ತ ನೋಟ ಹಾರಿಸಿದ. ಡಾಕ್ಟರ್ ಬನ್ನಿ, ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು ಎಂದು ಹೇಳಿ ಅಶ್ವಿನ್ನನ್ನು ತಮ್ಮೊಂದಿಗೆ ಕರೆದುಕೊಂಡು ಹೋದರು. ಆಸ್ಪತ್ರೆಯ ಗಡಿಯಾರದ ಪ್ರಕಾರ ಸಂಜೆ 6 ಗಂಟೆ ಆಗಿತ್ತು. ಅಶ್ವಿನ್ ಗಡಿಯಾರವನ್ನು ನೋಡುತ್ತಿದ್ದಂತೆಯೇ ಅವನ ಫೋನ್ ರಿಂಗ್ ಆಗಿತ್ತು. ಕಾಲ್ ಸುಮಂಗಲರಿಂದ ಬಂದಿತ್ತು. ಅದನ್ನು ರಿಸೀವ್ ಮಾಡಿ ಕಿವಿಯ ಬಳಿ ಇಟ್ಟುಕೊಂಡವನಿಗೆ ಅವರ ಅಳುವನ್ನು ಕೇಳಿ ಅವನ ಹೃದಯ ಜೋರಾಗಿ ಬಡಿದುಕೊಳ್ಳಲು ಶುರು ಮಾಡಿತು. ಅವನು ತಕ್ಷಣ ಆಸ್ಪತ್ರೆಯಿಂದ ಹೊರಗೆ ಓಡಿ ಕಾರಿನಲ್ಲಿ ಕುಳಿತನು. ಸ್ವಲ್ಪ ಸಮಯದ ನಂತರ ಅಶ್ವಿನ್ನ ಕಾರ್ ಮತ್ತೊಂದು ಆಸ್ಪತ್ರೆಯ ಮುಂದೆ ನಿಂತಿತ್ತು. ಅಶ್ವಿನ್ ತಕ್ಷಣ ಸುಮಂಗಲ ಹೇಳಿದ ವಾರ್ಡ್ ಕಡೆಗೆ ಓಡಿದನು. ಅಲ್ಲಿ ಸುಮಂಗಲ ಮತ್ತು ವಂಶಿ ಚಕ್ರವರ್ತಿ ಕುಳಿತಿರುವುದನ್ನು ನೋಡಿದನು. ವಂಶಿ ತನ್ನ ಭುಜಗಳನ್ನು ಬಗ್ಗಿಸಿ ಹೊರಗಿನ ಬೆಂಚಿನ ಮೇಲೆ ಕುಳಿತಿದ್ದರು. ಸುಮಂಗಲ ಅವರ ಪಕ್ಕ ಕುಳಿತು ಅವರನ್ನು ಸಮಾಧಾನಿಸುತ್ತಿದ್ದರು. ಅವರ ಬಳಿ ನಡೆದ ಅಶ್ವಿನ್, ಅಮ್ಮ ಎಂದನು. ಸುಮಂಗಲ ಅಳುತ್ತಾ ಅಶ್ವಿನನ್ನು ತಬ್ಬಿಕೊಂಡು, ಮೊದಲು ಅವರಿಗೆ ಎದೆಲ್ಲಿ ನೋವು ಬರೋಕ್ ಶುರುವಾಯಿತು ಮಗ, ಆಮೇಲೆ ಇದ್ದಕ್ಕಿದ್ದ ಹಾಗೆ ಮೂರ್ಛೆ ಹೋಗ್ಬಿಟ್ರು ಕಣೋ ಎಂದು ಹೇಳಿ ಬಿಕ್ಕಿದರು.
ಅವನಿಗೆ ಏನನ್ನೂ ಹೇಳೋ ಅಗತ್ಯ ಇಲ್ಲ ಸುಮಂಗಲ, ಕೋಪದಲ್ಲಿ ಕೂಗಿದರು ವಂಶಿ. ಅಶ್ವಿನ್ ವಂಶಿಯವರತ್ತ ಕಣ್ಣಲ್ಲಿ ನೀರು ತುಂಬಿಕೊಂಡು ಅಚ್ಚರಿಯಿಂದ ನೋಡಿದ. ವಂಶಿ ತನ್ನ ಜಾಗದಿಂದ ಎದ್ದು ಬಂದು, ಇಲ್ಲಿಂದ ಹೋಗು, ನಮಗೆ ನಿನ್ನ ಅವಶ್ಯಕತೆ ಇಲ್ಲ. ನೀನು ನಮ್ಮ ಬಗ್ಗೆ ಕಾಳಜಿ ವಹಿಸದಿದ್ದಾಗ ನಾವ್ಯಾಕೆ ನಿನ್ನ ಸಹಾಯ ಯಾಚಿಸಬೇಕು? ಕೋಪಕ್ಕೆ ಅವರ ಮೈ ನಡುಗುತ್ತಿತ್ತು. ಇದೆಲ್ಲ ಮಾತಾಡೋದಕ್ಕೆ ಇದು ಸಮಯ ಅಲ್ಲ, ದಯವಿಟ್ಟು ಸುಮ್ಮನಿರ್ರಿ, ಸುಮಂಗಲ ಗಂಡನನ್ನು ಸಮಾಧಾನಿಸಿದರು. ಅವನು ನಮಗಾಗಿ ಯಾವ ಸಮಯ ನೋಡಿದಾನೆ ಸುಮಂಗಲ, ಈಗ ನಾನು ಸಮಯ ನೋಡ್ಬೇಕಾ? ರೇಗಿದರು. ಅಶ್ವಿನ್ನ ಭುಜವನ್ನು ಒತ್ತಿ ಅವನನ್ನು ಹಿಂದಕ್ಕೆ ನೂಕುತ್ತಾ, ಆ ಹುಡುಗಿ ಜೊತೆ ಬದುಕಬೇಕಲ್ವಾ ನೀನು, ಹೋಗು, ನಮ್ಮೊಂದಿಗಿನ ಎಲ್ಲ ಸಂಬಂಧಗಳನ್ನ ಕೊನೆ ಮಾಡಿಬಿಡು ಎಂದರು. ಸುಮಂಗಲ ಗಂಡನನ್ನು ತಡೆಯುತ್ತಾ, ಕೇಳಿ ನೀವು ಎನ್ನುತ್ತಿರುವಾಗಲೇ ಅಲ್ಲಿಗೆ ಡಾಕ್ಟರ್ ಬಂದರು. ಎಮರ್ಜೆನ್ಸಿ ವಾರ್ಡ್ನಿಂದ ಬಂದವರನ್ನು ನೋಡಿ ಮಗನನ್ನು ಅಲ್ಲೇ ಬಿಟ್ಟು ವಂಶಿ ಮತ್ತು ಸುಮಂಗಲ ಡಾಕ್ಟರ್ ಬಳಿಗೆ ಓಡಿ ಹೋದರು. ಅವರಿಗೆ ಮೈಲ್ಡ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿದೆ ಎಂದರು ಡಾಕ್ಟರ್. ಡಾಕ್ಟರ್ ಮಾತುಗಳನ್ನು ಕೇಳಿದ ವಂಶಿ ಕೋಪ ಇನ್ನಷ್ಟು ಹೆಚ್ಚಾಯಿತು. ಈಗ ಅವರು ಅಪಾಯದಿಂದ ಪಾರಾಗಿದ್ದಾರೆ, ಆದರೆ ದಯವಿಟ್ಟು ಅವರು ಯಾವುದೇ ರೀತಿ ಮಾನಸಿಕ ಒತ್ತಡವನ್ನು ಎದುರಿಸದಂತೆ ನೋಡ್ಕೊಳ್ಳಿ ಎಂದರು ಡಾಕ್ಟರ್. ವಂಶಿ, ನಾವು ಅವರನ್ನು ನೋಡಬಹುದಾ ಡಾಕ್ಟರ್ ಎಂದು ಕೇಳಿದರು. ಡಾಕ್ಟರ್, ನೋಡಬಹುದು, ಅವರಿಗೆ ಸ್ವಲ್ಪ ಸಮಯ ಬಿಟ್ಟು ಪ್ರಜ್ಞೆ ಬರುತ್ತೆ, ಅವರಿಗೆ ಗಾಬರಿ ಆಗೋದು ಬೇಡ, ಆದ್ರಿಂದ ನೀವು ಒಬ್ಬೊಬ್ಬರಾಗೆ ಹೋಗಿ ನೋಡಿ ಎಂದು ಹೇಳಿ ಹೊರಟು ಹೋದರು. ವಂಶಿ ತಲೆ ಕಡಿದ ಬಾಳೆಗಿಡದಂತೆ ಬೆಂಚಿನ ಮೇಲೆ ಉರುಳಿದರು. ರೀ ಎನ್ನುತ್ತಾ ಸುಮಂಗಲ ಅವರ ಬಳಿಗೆ ಓಡಿದರು. ಈ ಸುದ್ದಿ ಸಂಬಂಧಿಕರೆಲ್ಲರಿಗೂ ತಲುಪಿತ್ತು. ಸ್ವಲ್ಪ ಸಮಯದ ನಂತರ ಸಂಗಮ್ ಕೂಡ ಬಂದರು. ಅವರು ಆಸ್ಪತ್ರೆಯಲ್ಲಿದ್ದ ಭಾವನಾ ಸ್ಥಿತಿಯ ಬಗ್ಗೆ ಯಾರ ಬಳಿಯೂ ಹೇಳಬಾರದು ಎಂದು ಅಶ್ವಿನ್ ಕಡೆಯಿಂದ ಪ್ರಮಾಣ ಮಾಡಿಸಿಕೊಂಡಿದ್ದರು. ಆದ್ದರಿಂದ ಅಶ್ವಿನ್ ಕಡೆ ಒಮ್ಮೆ ನೋಡಿ ವಂಶಿ ಅವರ ಬಳಿಗೆ ಬಂದರು. ಇನ್ನೂ ಕೆಲವು ಸಂಬಂಧಿಕರು ಅಲ್ಲಿ ನೆರೆದಿದ್ದರು. ಅಶ್ವಿನ್ ತಲೆ ಬಗ್ಗಿಸಿ ವಾರ್ಡ್ ಹೊರಗೆ ಮೌನವಾಗಿ ನಿಂತಿದ್ದನು. ಅಷ್ಟರಲ್ಲಿ ಫೋನ್ ರಿಂಗ್ ಆಗಿತ್ತು. ಕಣ್ಣುಗಳನ್ನು ಒರೆಸಿಕೊಂಡ ಅಶ್ವಿನ್ ತನ್ನ ಫೋನನ್ನು ಕೈಗೆ ಎತ್ತಿಕೊಂಡನು. ಅಷ್ಟರಲ್ಲಿ ಬಂದ ನರ್ಸ್, ಪೇಷಂಟ್ಗೆ ಪ್ರಜ್ಞೆ ಬಂದಿದೆ, ನೀವು ಒಬ್ಬೊಬ್ಬರಾಗೆ ಹೋಗಿ ಅವರನ್ನು ನೋಡಬಹುದು ಎಂದರು. ಅಶ್ವಿನ್ ಕಣ್ಣುಗಳು ನರ್ಸ್ನಿಂದ ಕಿತ್ತು ಫೋನ್ ಕಡೆಗೆ ಹರಿದಾಗ ತಕ್ಷಣ ಸುಮಂಗಲ, ಮಾವ ಅವರು ಮೊದಲು ಅಶ್ವಿನ್ನ ನೋಡ್ಬೇಕಂದ್ರು ಎಂದರು. ಅಶ್ವಿನ್ ಮತ್ತು ವಂಶಿ ಇಬ್ಬರೂ ಸುಮಂಗಲರ ಸನ್ನೆಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡರು. ಅಶ್ವಿನ್ ಫೋನನ್ನು ಮತ್ತೆ ತನ್ನ ಜೇಬಿನ ಒಳಗೆ ಇಟ್ಟು ವಾರ್ಡೊಳಗೆ ನಡೆದನು.
ದೇವಿಶಂಕರ್ ಕಣ್ಣು ಮುಚ್ಚಿ ಮಲಗಿದ್ದರು. ಅವರ ಸುತ್ತಲೂ ಕೆಲವು ಯಂತ್ರಗಳನ್ನು ಜೋಡಿಸಿದ್ದರು. ಅವರಿಗೆ ನಿರಾಳವಾಗಿ ಉಸಿರಾಡಲು ಅಳವಡಿಸಿದ್ದ ವೆಂಟಿಲೇಟರ್ ಮೂಲಕ ಬರುತ್ತಿದ್ದ ಶಬ್ದ ಆ ವಾರ್ಡ್ನ ಸ್ಮಶಾನ ಮೌನದಲ್ಲಿ ಭಯ ಹುಟ್ಟಿಸುವಂತಿತ್ತು. ಅವರ ಬಳಿಗೆ ಬಂದ ಅಶ್ವಿನ್ ಅಳುತ್ತಾ ಅವರ ಪಕ್ಕದಲ್ಲಿ ಕುಳಿತು ತಾತ ಎಂದಾಗ ಎಚ್ಚರಗೊಂಡ ದೇವಿಶಂಕರ್ ತಮ್ಮ ನೋಟವನ್ನು ಬೇರೆಡೆಗೆ ತಿರುಗಿಸಿದರು. ನನ್ನ ಮೇಲೆ ಕೋಪ ಮಾಡ್ಕೊಳ್ಬೇಡಿ ತಾತ, ನೀವು ಹೀಗೆ ಎತ್ತಲೋ ನೋಡ್ತಾ ಮಲಗಿರೋದನ್ನು ನನ್ನಿಂದ ನೋಡೋಕ್ಕಾಗ್ತಾ ಇಲ್ಲ. ನಾನು ಯಾವಾಗಲೂ ನಿಮ್ಮ ಕಣ್ಣುಗಳಲ್ಲಿ ನನ್ನ ಮೇಲಿರೋ ಪ್ರೀತಿನ ನೋಡಿದ್ದೀನಿ, ಆದರೆ ನನಗೆ ಈ ತಿರಸ್ಕಾರ ಸಹಿಸೋಕ್ಕಾಗ್ತಾ ಇಲ್ಲ ಎಂದನು. ದೇವಿಶಂಕರ್ ತಮ್ಮ ನೋಟವನ್ನು ಸ್ಥಿರವಾಗಿ ಇಟ್ಟು ಕಡಿಮೆ ಧ್ವನಿಯಲ್ಲಿ, ನೀನು ನನ್ನ ಆ ಅಶ್ವಿನ್ ಅಲ್ಲ, ನೀನೊಬ್ಬ ಸ್ವಾರ್ಥಿ ಎಂದರು. ಅಶ್ವಿನ್ ದೇವಿಶಂಕರ್ ಅವರ ಕೈಯನ್ನು ಹಿಡಿದುಕೊಂಡು, ಇಲ್ಲ, ನಾನು ಸ್ವಾರ್ಥಿ ಅಲ್ಲ, ನಾನು ಯಾರನ್ನು ಕಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಿಮ್ಮ ಇಚ್ಛೆಯಂತೆ ನಾನು ಮಾಡ್ತೀನಿ ತಾತ, ನಾನು ಮದುವೆ ಆಗ್ತೀನಿ, ಆದರೆ ನೀವು ನನ್ನನ್ನು ಬಿಟ್ಟು ಹೋಗಬಾರ್ದು ತಾತ, ಪ್ಲೀಸ್. ಅವರ ಕೈ ಮೇಲೆ ತಲೆ ಇಟ್ಟು ಜೋರಾಗಿ ಅಳಲು ಶುರು ಮಾಡಿದನು. ಅಷ್ಟರಲ್ಲಿ ವಂಶಿ ಕೂಡ ಒಳಗೆ ಬಂದರು. ಅವರ ಹಿಂದೆಯೇ ಸುಮಂಗಲ ಕೂಡ ಬಂದರು. ಅಶ್ವಿನ್ ತಲೆಯನ್ನು ಅವರ ಕೈ ಮೇಲೆ ಇಟ್ಟು ಅಳುತ್ತಿರುವುದನ್ನು ನೋಡಿ ದೇವಿಶಂಕರ್ ಅವನ ತಲೆಯ ಮೇಲೆ ಇನ್ನೊಂದು ಕೈ ಇಟ್ಟರು. ನಾವು ಕೂಡ ನಿನ್ನನ್ನು ಕಳ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಶ್ವಿನ್, ನೀನು ನಮ್ಮಿಂದ ದೂರ ಹೋಗೋಕೆ ನಾವು ಬಿಡೋದಿಲ್ಲ, ನೀನು ನಮ್ಮ ಹೆಮ್ಮೆ ಎಂದು ಅವನ ತಲೆ ಸವರಿದರು. ಅಶ್ವಿನ್ ತಲೆ ತಗ್ಗಿಸಿ ಅಳುತ್ತಾ, ನಿಮ್ಮ ಹೆಮ್ಮೆಗೆ ಯಾವುದೇ ಹಾನಿಯಾಗೋದಿಲ್ಲ ತಾತ, ನಾನು ನಿಮ್ಮನ್ನ ಕಳೆದುಕೊಳ್ಳೋದಿಲ್ಲ ಎಂದನು. ಅಶ್ವಿನ್ ಮತ್ತೊಮ್ಮೆ ನಿಸ್ಸಹಾಯಕನಾಗಿ ಹೊರಬಂದನು. ಅವನ ಮನಸ್ಸು ಈಗ ಖಾಲಿಯಾಗಿತ್ತು. ಅವನ ಹೃದಯ ಮತ್ತು ಮನಸ್ಸು ಅವನಿಂದ ಬೇರ್ಪಟ್ಟಂಥ ಸ್ಥಿತಿ ಅವನದು. ಅವನ ದೇಹದಲ್ಲಿ ಈಗ ಯಾವುದೇ ಜೀವ ಉಳಿದಿರಲಿಲ್ಲ. ಗೋಡೆಯ ಆಧಾರವನ್ನು ತೆಗೆದುಕೊಂಡು ಅಶ್ವಿನ್ ಬೆಂಚಿನ ಮೇಲೆ ಕುಳಿತನು. ಮಧ್ಯಾಹ್ನದಿಂದ ನಡೆದ ಘಟನೆಗಳು ಅವನನ್ನು ಕುಗ್ಗಿಸಿಬಿಟ್ಟಿದ್ದವು. ಇದ್ದಕ್ಕಿದ್ದಂತೆ ಹೊರಗೆ ತುಂಬ ಜೋರಾದ ಮಿಂಚು ಸಿಡಿದಾಗ ಅವನ ಗಮನ ಹೊರಗೆ ಹರಿಯಿತು. ಭಾರೀ ಮಳೆ ಸುರಿಯುತ್ತಿತ್ತು. ಶೀತಲ್ ತನಗಾಗಿ ಕಾಯುತ್ತಿರುತ್ತಾಳೆ ಎನ್ನುವುದು ಅವನಿಗೆ ಜ್ಞಾಪಕವಾಯಿತು. ಆದರೆ ಈಗ ಅವನು ಅವಳ ಬಳಿಗೆ ಹೋಗುವ ಹಾಗಿರಲಿಲ್ಲ. ತಾತನಿಗೆ ಮಾತು ಕೊಡುವ ಮೂಲಕ ಅವಳ ಬಳಿಗೆ ಹೋಗುವ ಎಲ್ಲ ದಾರಿಗಳನ್ನು ನಿರ್ದಾಕ್ಷಿಣ್ಯವಾಗಿ ಮುಚ್ಚಿಬಿಟ್ಟಿದ್ದನು. ಶೀತಲ್ ತಾನು ಅಲ್ಲಿಗೆ ಹೋಗುವವರೆಗೂ ಕಾಯುತ್ತಲೇ ಇರುತ್ತಾಳೆ ಎನ್ನುವುದು ಅವನಿಗೆ ಚೆನ್ನಾಗಿ ತಿಳಿದಿತ್ತು. ಹಾಗಾಗಬಾರದು ಎಂದುಕೊಂಡವನು ಸೌರವ್ಗೆ ಕರೆ ಮಾಡಿದನು.
ಫುಲ್ ಜೋಶ್ ಮೂಡ್ನಲ್ಲಿ ಇದ್ದ ಸೌರವ್, ಹೇಳೋ ಮಗ, ಹೇಗಿದ್ಯಾ ಎಂದನು. ಅಶ್ವಿನ್ ಗಂಟಲು ಒಣಗಿತ್ತು. ಮುಖದ ಮೇಲೆ ಹರಿಯುತ್ತಿದ್ದ ಕಣ್ಣೀರನ್ನು ಒರೆಸಿಕೊಂಡು ದಣಿದ ದನಿಯಲ್ಲಿ, ತಾತ ಆಸ್ಪತ್ರೆಯಲ್ಲಿದ್ದಾರೆ ಮಗ ಎಂದನು. ಸೌರವ್ ಆಶ್ಚರ್ಯಚಕಿತನಾದನು. ಯಾವ ಹಾಸ್ಪಿಟಲ್? ವೇಟ್, ನಾನು ಬರ್ತೀನಿ ಆವೇಗದಿಂದ ಹೇಳಿದನು. ಶೀತಲ್ ಬಸ್ ಸ್ಟಾಪಲ್ಲಿ ವೇಟ್ ಮಾಡ್ತಾ ಇದ್ದಾಳೆ ಮಗ. ಅಶ್ವಿನ್ ದನಿ ಭಾರವಾಗಿತ್ತು. ಸೌರವ್ಗೆ ಏನೂ ಅರ್ಥವಾಗಲಿಲ್ಲ. ಏನು ಹೇಳ್ತಾ ಇದೀಯಾ ಎಂದನು. ಅಶ್ವಿನ್ ಉಸಿರುಗಟ್ಟಿದ ದನಿಯಲ್ಲಿ, ಈಗ ಏನು ಮಾಡೋಕ್ಕೂ ಸಾಧ್ಯ ಇಲ್ಲ, ನನ್ನ ಕನಸುಗಳೆಲ್ಲ ನುಚ್ಚು ನೂರಾಗಿ ಹೋದ್ವು ಕಣೋ ಎಂದನು. ನಿನಗೇನು ಹುಚ್ಚ? ಒಂದಾದರೂ ಪ್ರಯತ್ನ ಪಡದೆ ಹೀಗೆ ಸೋಲೊಪ್ಕೊಳ್ಳೋದು ತಪ್ಪೋ ಮಗ? ಸೌರವ್ ಬಹುತೇಕ ಕಿರುಚಿದಂತೆ ಹೇಳಿದನು. ನಾನು ತುಂಬ ಪ್ರಯತ್ನಿಸಿದ್ದೀನಿ ಮಗ. ಈಗ ಹೆಚ್ಚೇನಾದರೂ ಮಾಡೋಕೆ ಹೋದರೆ ನಾನು ನನ್ನ ಸ್ವಂತದವರು ಕೊಲೆಗಡಕನಾಗ್ಬಿಡ್ತೀನಿ ಕಣೋ ಅಸಹಾಯಕನಾಗಿ ಹೇಳಿದಾಗ ಸೌರವ್ ಎಮೋಷ್ನಲ್ ಆಗಿ, ಮತ್ತೆ ಹುಡುಗಿ ಎಂದನು. ಅಶ್ವಿನ್ ಅಳುತ್ತಾ, ಅವಳಿಗೆ ಇದನ್ನೆಲ್ಲ ಸಹಿಸ್ಕೊಳ್ಳೋ ಶಕ್ತಿ ಇಲ್ಲ ಮಗ ಎಂದನು. ಮಗ ಅಶ್ವಿನ್, ಅವಳು. ಸೌರವ್ಗೆ ಮಾತನಾಡಲೇ ಕಷ್ಟವಾಯಿತು. ಯಾರೋ ತನ್ನ ಗಂಟಲನ್ನು ಬಿಗಿಯಾಗಿ ಒತ್ತಿ ಹಿಡಿದ ಅನುಭವವಾಯಿತು ಅವನಿಗೆ. ನಾನು ಹೋಗೋವರೆಗೂ ಅವಳು ಕಾಯ್ತಾನೇ ಇರ್ತಾಳೆ ಮಗ, ಅವಳನ್ನ ಸ್ವಲ್ಪ ಮನೆಗೆ ಬಿಟ್ಟು ಬಾರೋ, ಹೊರಗೆ ತುಂಬ ಮಳೆ ಬರ್ತಿದೆ ದೀನನಾಗಿ ಕೇಳಿಕೊಂಡನು. ಸೌರವ್ಗೆ ಇದನ್ನೆಲ್ಲ ಎದುರಿಸಲು ಇಷ್ಟವಿರಲಿಲ್ಲ. ಮಗ, ನಾನು ಹೇಗೆ ಅವಳನ್ನು ಮನೆಗೆ ಬಿಡೋಕ್ಕೆ ಸಾಧ್ಯನೋ ಎಂದನು. ನೀನು ನನ್ನ ಪ್ರಾಣ ಸ್ನೇಹಿತನೇ ಆಗಿದ್ರೆ ದಯವಿಟ್ಟು ಎಂದು ಹೇಳಿ ಕಾಲ್ ಕಟ್ ಮಾಡಿದನು. ಸೌರವ್ ಈಗ ಸಂದಿಗ್ಧ ಸ್ಥಿತಿಗೆ ಸಿಲುಕಿಕೊಂಡನು.